ಎಲ್ಲರಿಗೂ ನಮಸ್ಕಾರ. ಕಾರನಾಗನಹಟ್ಟಿ ಗ್ರಾಮದ ಹುಲ್ಲಿನ ಬಣವೆಯೊಂದಿಗೆ ಮಂಗಳವಾರ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಆಕಸ್ಮಿಕ ಬೆಂಕಿ ಹತ್ತಿದ ಎರಡು ಬಣವೆಗಳು ಇದ್ದಂತಹ ಅಪಾರ ಪ್ರಮಾಣದ ಮೇವು ಮತ್ತು ಹಸುಗಳು ಹಾಗೂ ಗುಡಿಸಲು ಸುಟ್ಟು ಭಸ್ಮವಾಗಿದೆ. ಪಾವಗಡ ತಾಲೂಕಿನ ರಂಗಸಮುದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾರನಾಗನಹಟ್ಟಿ ಗ್ರಾಮದ ಬಡನಾಗಪ್ಪ ಎನ್ನುವವರ ಓಬಳಾಪುರದಲ್ಲಿರುವಂತಹ ಗುಡಿಸಲು ಹಾಗೂ ಪಕ್ಕದಲ್ಲಿದ್ದಂತಹ ಹುಲ್ಲಿನ ಬಣವೆಗಳು ಮತ್ತು ಪಕ್ಕದಲ್ಲಿ ಕಟ್ಟಿ ಹಾಕಿದ ಎರಡು ಹಸುಗಳು ಬೆಂಕಿಯಲ್ಲಿ ಬಿದ್ದು ಸಜೀವ ದಹನವಾಗಿವೆ. ಹಾಗೂ ಪಕ್ಕದಲ್ಲಿ ಇದ್ದಂತಹ ಮತ್ತೊಂದು ಜಡಿಯಪ್ಪ ಎನ್ನುವವರ ಒಂದು ಹುಣಸೆ ಮರ ಹಾಗೂ ಸುಮಾರು ಮುನ್ನೂರು ಅಡಿಕೆ ಮರಗಳು ಬೆಂಕಿಗೆ ಆಹುತಿಯಾಗಿವೆ. ಬೆಂಕಿ ಬಿದ್ದ ವಿಷಯ ತಿಳಿದು ಬಡನಾಗಪ್ಪ ಸ್ಥಳಕ್ಕೆ ಬಂದು ಬೆಂಕಿ ನಂದಿಸಲು ಹೋಗಿ ಗಾಯಗೊಂಡು ಆಸ್ಪತ್ರೆಗೆ ದಾಖಲೆಯಾಗಿದ್ದಾರೆ. ಮಧ್ಯಾಹ್ನ ಒಂದು ಮೂವತ್ತರಿಂದ ಅಗ್ನಿಶಾಮಕ ದಳಕ್ಕೆ ಕರೆ ಮಾಡಿದರೂ ಸಹ ಸಮಯಕ್ಕೆ ಸ್ಥಳಕ್ಕೆ ಬರದೆ ಸುಟ್ಟು ಬೂದಿಯಾದ ನಂತರ ಐದು ಗಂಟೆ ಸಮಯಕ್ಕೆ ಅಗ್ನಿಶಾಮಕ ವಾಹನ ಬಂದು ಸಿಬ್ಬಂದಿಗಳು ಸ್ಥಳಕ್ಕೆ ಬಂದು ಸಂಪೂರ್ಣ ಸುಟ್ಟು ಹೋದ ಬೂದಿಗೆ ನೀರು ಹಿಡಿಯುವುದರ ಮೂಲಕ ಯಶಸ್ವಿಯಾಗಿದ್ದಾರೆ. ಆದರೆ ಅಪಾರ ಪ್ರಮಾಣದ ಎರಡು ಬಣವೆಯ ಹುಲ್ಲು ಮತ್ತು ಎರಡು ಹಸುಗಳು ಜೊತೆಗೆ ಗುಡಿಸಲು ಮತ್ತು ಗುಡಿಸಲಿನಲ್ಲಿದ್ದಂತಹ ದವಸ ಧಾನ್ಯಗಳು ಹಾಗೂ ಉಡುವ ಬಟ್ಟೆಗಳು ಸುಟ್ಟು ಬೂದಿಯಾಗಿದ್ದು, ಲಕ್ಷಾಂತರ ರೂಪಾಯಿ ಮೌಲ್ಯದ ಮೇವು, ಹಸುಗಳು, ಗುಡಿಸಲು ನಷ್ಟವಾಗಿದೆ. ಆಕಸ್ಮಿಕ ಬೆಂಕಿ ಅನಾಹುತಕ್ಕೆ ಸಿಲುಕಿದ ರೈತ ಕುಟುಂಬಗಳು ಕಣ್ಣೀರು ಹಾಕಿದರು. ಇನ್ನು ವಿಷಯ ತಿಳಿದ ಗ್ರಾಮಸ್ಥರು ಸ್ಥಳಕ್ಕೆ ಧಾವಿಸಿ ಬೆಂಕಿ ನಂದಿಸಲು ಹರಸಾಹಸ ಪಟ್ಟರು. ಬೆಂಕಿ ನಂದಿಸಲು ಸಾಧ್ಯವಾಗದೆ ಈ ದುರ್ಘಟನೆ ನಡೆದಿದೆ. ವರದಿ Maruti, M S media. Hello hi ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ನ್ಯೂಸ್ ಚಾನೆಲ್ ಹೆಸರು ಎಂ ಎಸ್ ಮೀಡಿಯಾ ನ್ಯೂಸ್. ನಮ್ಮ ಚಾನಲ್ನಲ್ಲಿ ಪ್ರತಿದಿನ, ಪ್ರತಿ ಗಂಟೆ, ಪ್ರತಿ ಕ್ಷಣದ ಸುದ್ದಿಯನ್ನು ಅಪ್ಲೋಡ್ ಮಾಡಲಾಗುತ್ತದೆ. ಹೊಸದಾಗಿ ನಮ್ಮ ಚಾನಲನ್ನು ವೀಕ್ಷಿಸುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ರತಿದಿನ ಹೊಸ ಹೊಸ ಸುದ್ದಿಗಳಿಗಾಗಿ ನಮ್ಮ ಚಾನಲ್ ತಪ್ಪದೆ ವೀಕ್ಷಿಸಿ.